ಹಾಯ್ ಫ್ರೆಂಡ್ಸ್, ನಾನಿವತ್ತು ನನ್ನ ದಿನಚರಿನ ತೋರಿಸ್ತಾ ಇದ್ದೀನಿ. ನಾನು ಏನೇನು ಮಾಡ್ತಾಯಿದ್ದೀನಿ ಇವತ್ತು, ಏನೇನು ಕೆಲಸ ಮಾಡಿದೆ, ಎಷ್ಟು ಬ್ಯುಸಿ ಇದ್ದೆ ಇವತ್ತು ಅನ್ನೋದನ್ನು ನಾನು ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಸ್ಯಾರಿ ಚೆನ್ನಾಗಿದೆಯಾ ನೋಡಿ. ನಾನೊಂದು ಮೂರು ಸ್ಯಾರಿ ಇಸ್ಕೊಂಡು ಬಂದಿದ್ದೀನಿ. ಅಂದರೆ ನಮ್ಮ ಐದನೇ ಹೆಂಡ್ತಿದೊಂದು, ನಂದೊಂದು, ನಮ್ಮ ಅಮ್ಮಂದೊಂದು. ಇದು ನಮ್ಮ ಐದನೇ ಹೆಂಡ್ತಿದು ನೋಡಿ. ಎಷ್ಟು ಕೊಡ್ಬೋದು ಈ ಸ್ಯಾರಿಗೆ, ಎಷ್ಟು ಕೊಟ್ಟರೆ ಪರವಾಗಿಲ್ಲ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿದೆಯಾ ಅಂತಲೂ ತಿಳಿಸಿ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಇದಕ್ಕೆಷ್ಟು ಕೊಡ್ಬೋದು ಅಂತಲೂ ಕಮೆಂಟ್ ಮಾಡಿ. ಬ್ಲೌಸ್ ಇದು ಇದು ಬ್ಲೌಸ್ ಅಂದರೆ ಬ್ಲೌಸ್ ಬರುತ್ತೆ ನೋಡಿ. ಇದು ಎಲ್ಲ ಕಡೆನೂ ಪುಟ್ಟ ಇದೆ, ಎಲ್ಲೂ ಅಂದರೆ ಒಂದು ಫುಲ್ಲು ಸ್ಯಾರಿಲೇ ಬುಟ್ಟ ಇದೆ, ಚೆನ್ನಾಗಿ ಬುಟ್ಟ ಕೊಟ್ಟವ್ರೆ ಮಾತ್ರ. ಆಮೇಲೆ ಇದು ಪಲ್ಲು ನೋಡಿ, ಮಕ್ಸ್ ಅಂದರೆ ಇದು ಸರ್ಗ್ ಬರುತ್ತೆ. ಸರ್ಗು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅದು. ಮತ್ತು ಅದಾದಮೇಲೆ ಇನ್ನೊಂದು, ಇದು ನಮ್ಮ ಅಮ್ಮನಿಗೆ ತಂದಿರೋ ಸ್ಯಾರಿ. ಅಮ್ಮನಿಗೆ ನನಗೆ ಅದರಲ್ಲಿ ಎಷ್ಟು ಕೊಡ್ಬೋದು ಅಂತ ನೀವು ಹೇಳ್ಬೋ ಹೇಳಿದ್ರೆ ನಂಗೆ ತುಂಬಾ ಕ್ಯೂರಿಯಾಸಿಟಿ ಇದೆ. ನೀವು ಹೇಳಿ ಎಷ್ಟು ಕೊಡ್ಬೋದು ಅನ್ನೋದನ್ನ ರೈಟಾ, ಅದು ಪ್ರೈಸ್ ಎಷ್ಟು ಅಂತ ನೀವು ಹೇಳಿದ್ರೆ ನನಗೂ ಕೇಳೋ ಕ್ಯೂರಿಯಾಸಿಟಿ ಇದೆ. ಪ್ಲೀಸ್ ನೀವು ಎಷ್ಟು ಪ್ರೈಸ್ ಕೊಡ್ಬೋದು ಅನ್ನೋದನ್ನ ನೀವು ಹೇಳಿ ನನಗೆ. ಹಾಗೆಯೇ ನೋಡಿ, ಇದು ಬ್ಲೌಸ್ ಪೀಸ್ ಬರುತ್ತೆ. ಇದು ಬ್ಲೌಸ್ ಪೀಸು. ಇದರಲ್ಲಿ ನನಗೆ ಯಾಕೋ ಬ್ಲೌಸ್ ಪೀಸ್ ಅಷ್ಟು ಇಷ್ಟ ಆಗಲಿಲ್ಲ, ಯಾಕೆಂದರೆ ಪ್ಲೈನ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಅದಾದಮೇಲೆ ಇದು ಬಾರ್ಡರ್ ನೋಡಿ, ಬಾರ್ಡರ್ ಎಷ್ಟು ಏನೋ ಒಂಥರ ಡಿಫ್ರೆಂಟಾಗಿದೆ ಬಾರ್ಡರು. ಮತ್ತು ಚೆನ್ನಾಗೂ ಕಾಣಿಸ್ತಾ ಇತ್ತು ಆ ಬಾರ್ಡರ್ ನಾನು ನೋಡಿದ್ಮೇಲೆ. ಓಕೆ, ಪರವಾಗಿಲ್ಲ. ಆಮೇಲೆ ಸ್ಯಾರಿ ಇದಕ್ಕೂ ಅಷ್ಟೇ ಪೂರ್ತಿ ಇಡೀ ಸ್ಯಾರಿಗೆಲ್ಲ ಬುಟ್ಟ ಇದೆ, ತುಂಬಾ ಚೆನ್ನಾಗಿದೆ. ಅಂದರೆ ಬುಟ್ಟ ಪ್ರತಿಯೊಂದಕ್ಕೂ ಬಂದಿದೆ. ಮತ್ತು ನನಗೆ ಏನೋ ಒಂಥರ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅದಾದಮೇಲೆ ನೋಡಿ, ಇವಾಗ ಬ್ಲೌಸ್ ಪೀಸು ಆ ಕಡೆ ಒಂದು ಕಡೆ ತೋರಿಸಾಯ್ತಲ್ವ, ಅದಾ ಆ ಬ್ಲೌಸ್ ಪೀಸ್ ಒಂದು ಕಡೆ, ಮತ್ತು ಈ ಕಡೆ ಸೆರಗು ಅಂದರೆ ಪಲ್ಲು. ಇದು ಅಷ್ಟೇ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು ನನಗೂ. ಮತ್ತು ಇದು ನನ್ನ ಸ್ಯಾರಿ, ಈಗ ನಾನು ಇದನ್ನು ತೊಗೊಂಡಿರೋದು ನೋಡಿ. ಇದು ಹೇಗಿದೆ, ಇದರ ರೈಟ್ ಎಷ್ಟು ಕೊಡ್ಬೋದು ಅಂದರೆ ಮೂರಕ್ಕೂ ಒಂದೇ ರೈಟು, ಯಾವಕ್ಕೂ ಚೇಂಜಸ್ ಇಲ್ಲ. ಮೂರು ಸ್ಯಾರಿಗೂ ಒಂದೇ ರೈಟು. ಬಟ್ ಓಕೆ, ಪರವಾಗಿಲ್ಲ, ಒಳ್ಳೆ ಪ್ರೈಸ್ಗೆ ಸಿಕ್ತು ನಮಗೆ, ಕೊಡ್ಬೋದು ಅಂತಲೂ ನಮಗೂ ಅನ್ನಿಸ್ತು. ನೋಡಿ ಸ್ಯಾರಿನ ಎಲ್ಲ ಕಡೆನೂ ಬುಟ್ಟ ಇದೆ. ಆಮೇಲೆ ಸ್ಯಾರಿ ಮಾ ಇದು ಸೆರಗು ಬರುತ್ತೆ ಇದು ನೋಡಿ, ಇದಕ್ಕೆ ಸೆರಗು ಸೆರಗು ಬರುತ್ತೆ. ನನಗೂ ಎಷ್ಟು ಪರವಾಗಿಲ್ಲ, ಸೆರಗು ಅಷ್ಟು ಓಕೆ ಪರವಾಗಿಲ್ಲ ಅನ್ನಿಸ್ತು. ನೋಡಿ ಎಲ್ಲ ಕಡೆನೂ ಲೈನ್ ಲೈನಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ.
ಬಟ್ ನಾವು ಕೊಟ್ಟಿರೋ ಕ ದುಡ್ಡಿಗೆ ಪರವಾಗಿಲ್ಲ ಅನ್ನಿಸ್ತು, ಅಂದರೆ ಕೊಡ್ಬೋದು ಅನ್ನಿಸ್ ಅನ್ನಿಸಿದೆ. ಆದರೆ ನಿಮಗೆ ಎಷ್ಟು ಕೊಡ್ಬೋದು ಅನ್ನೋ ಅನಿಸಿಕೆನ ನೀವು ನಮಗೆ ಹಂಚ್ಕೊಳ್ಳಿ. ಇದು ಬ್ಲೌಸ್ ಪೀಸ್ ನೋಡಿ, ಇದು ಆಪೋಸಿಟ್ ಕಲರ್ ಇದೆ. ನಾವೇನಾದರೂ ಮಿಷಿನ್ ವರ್ಕ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನೇ ಮಾಡಿಸ್ ಮಾಡಿಸ್ತೀನಿ, ನಾನು ಟೈಲರ್ ಆಗಿರೋದ್ರಿಂದ ನನಗೆ ಹೇಗೆ ಬೇಕು ಹಾಗೆ ನಾನು ಮಿಷಿನ್ ವರ್ಕ್ ಮಾಡಿಸ್ತೀನಿ. ಮತ್ತು ಹಾಗೆಯೇ ಇದಕ್ಕೆ ಬಾರ್ಡರ್ ಇದೆಯಲ್ಲ, ಅದು ಬಾರ್ಡರು ತುಂಬ ಚೆನ್ನಾಗಿದೆ. ತುಂಬ ತುಂಬ ಇಷ್ಟ ಆಯಿತು ನನಗೂ ಬಾರ್ಡರೆಲ್ಲ ನೋಡಿದ್ಮೇಲೆ. ತುಂಬ ಚೆನ್ನಾಗಿ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ಹಾಗೆ ಸ್ಯಾರಿ ತಂದು ಎಲ್ಲನೂ ಹೀಗೆ ನಿಮಗೊಂದು ತೋರಿಸ್ಬೇಕು ಅಂತ ಇಷ್ಟ ಆಯಿತು ನನಗೆ. ಏನು ಹೇಳ್ತೀರಾ, ಹೇಗಿದೆ ಅಂತ ಹೇಳ್ತೀರಾ ಅನ್ನೋ ಒಂದು ಇಷ್ಟ ಆಯಿತು. ಹಾಗೆ ಎಲ್ಲ ಎತ್ತಿಟ್ಬಿಟ್ಟು ನಮ್ಮ ಮತ್ತು ನೈಟು ಬೆಳಿಗ್ಗೆ ಎದ್ದು ಅದು ನೈಟ್ ತೋರಿಸಿ ಬೆಳಿಗ್ಗೆ ಎದ್ದು ಇದನ್ನು ನಮ್ಮ ಅತ್ತೆಗೆ ಬ್ರಷ್ ಮಾಡೋಕ್ಕೆ ಬ್ರಷ್ ಕೊಟ್ಟು ಬ್ರಷ್ ಮಾಡಿಸಿ, ಮತ್ತು ಇವಾಗ ಒಂದು ಸೆವೆನ್ ಓ ಕ್ಲಾಕ್ ಅನ್ಸ್ ಅನಿಸುತ್ತೆ ಆ ಟೈಮ್ನಲ್ಲಿ ಅವರಿಗೆ ಬೂಸ್ಟು ಹಾರ್ಲಿಕ್ಸ್ ಕೊಡ್ತಾಯಿದ್ದೀನಿ ಕುಡಿಯೋಕ್ಕೆ. ಕೊಟ್ಬಿಟ್ಟು ಮತ್ತು ನಾನು ಮತ್ತು ಇವಾಗ ಅವ್ರಿಗೆ ಬೂಸ್ಟು ಹಾರ್ಲಿಕ್ಸ್ ಕೊಟ್ಟಾಗಿ ಮತ್ತೆ ಪುನಃ ಒಂದು ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಡ್ತಾಯಿದ್ದೀನಿ.
ಆವಾಗ
ನಾನಿವತ್ತು ಮಾಡಿರೋದು ಪೂರಿ ಮತ್ತು ಸಾಗು ಮಾಡಿದ್ದೆ. ಅದು ಕೊಟ್ಬಿಟ್ಟು ಅವ್ರಿಗೆ ಮಕ್ಕಳಿಗೆ ಇವತ್ತು ಕಾರ್ಮೆಂಟ್ ಇದೆ ಅಲ್ವಾ, ಕಾರ್ಮೆಂಟಿಗೆ ಕಳಿಸ್ಬೇಕು. ಅವ್ರಿಗೆ ರೆಡಿ ಮಾಡಿ ಅವ್ರಿಗೆ ಲಂಚ್ ಪ್ಯಾಕ್ ಮಾಡಿ ಕಳಿಸೋಷ್ಟರಲ್ಲೇ ತುಂಬಾ ಆಗಿಬಿಡುತ್ತೆ. ಯಾರಿಗೆ ಆದರೂ ಅಷ್ಟೇ, ಮಕ್ಕಳನ್ನ ರೆಡಿ ಮಾಡಿ ಕಳಿಸೋದೇ ಒಂದು ಸಾಧನೆ ಅನ್ನಂಗೆ ಆಗ್ಬಿಡುತ್ತೆ.
ಇವಾಗ ನಾನು ಅತ್ತೆ ಅತ್ತೆಯರಿಗೆ ಮತ್ತು ಊಟ ಆಯ್ತಲ್ಲ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಯಿತು. ಬೆಳಿಗ್ಗೆ ಟೈಮು ಟ್ಯಾಬ್ಲೆಟ್ಸ್ ತೊಗೋಬೇಕು ಅವರು, ನೈಟು ಮತ್ತು ಬೆಳಿಗ್ಗೆ ಎರಡು ಟೈಮು ಟ್ಯಾಬ್ಲೆಟ್ಸ್ ತೊಗೋಬೇಕು. ಹಾಗಾಗಿ ಅವ್ರಿಗೆ ಟ್ಯಾಬ್ಲೆಟ್ಸ್ನ ಕೊಡ್ತಾಯಿದ್ದೀನಿ. ಅವ್ರಿಗೆ ನ ಮಧ್ಯಾಹ್ನ ಟೈಮು ಟ್ಯಾಬ್ಲೆಟ್ಸ್ ಇಲ್ಲ, ಬರೀ ಬೆಳಿಗ್ಗೆ ಮತ್ತು ನೈಟು ಮಾತ್ರ. ಅದಾದಮೇಲೆ ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ, ಹನ್ನೊಂದು ಹನ್ನೆರಡು ಗಂಟೆ ಇರಬೇಕು. ಆ ಟೈಮ್ನಲ್ಲಿ ನಾನು ಫ್ರೂಟ್ಸ್ ಕೊಡ್ತಾಯಿದ್ದೀನಿ. ಫ್ರೂಟ್ಸ್ಗೆ ಅಮ್ಮನಿಗೆ ಫ್ರೂಟ್ಸ್ ತಿನ್ನಲಿ ಅಂತ ಕೊಟ್ಟೆ. ಕೊಟ್ಟುಬಿಟ್ಟು ಮತ್ತೆ ಪುನಃ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅನಿಸುತ್ತೆ ಇದು ಇದು ಟೈಮು. ಆ ಟೈಮ್ನಲ್ಲಿ ಬೂಸ್ಟು ಮತ್ತು ಹಾರ್ಲಿಕ್ಸು ಹಾಕಿ ಅಮ್ಮನಿಗೆ ಹಾಲು ಕಾಯಿಸ್ಕೊಟ್ಟೆ. ಅವರು ಕಾಫಿ ಟೀ ಏನು ಕುಡಿಯಲ್ಲ.